ಹೆಣ್ಮಕ್ಳಿಗೆ ಕಪ್ಪು, ಗಂಡ್ ಮಕ್ಳಿಗೆ ಚಿಪ್ಪು ಅಷ್ಟೇ.
RCB ಸೋತ್ರು ಗೆದ್ರೂ ನಾವು ಮಾತ್ರ ಅವ್ರನ್ನ ಬೈಬೋದು, ಬೇರೆಯವ್ರು ಬೈಯೋಂಗಿಲ್ಲ.
ಒಂದ್ ಒಂದ್ ತಿಂಗಳು ರೂಮ್ ಬಾಡಿಗೆ ಹೋಯ್ತಲ್ಲ ನಾವು ಟಿಕೆಟ್ಗೆ, ಸೋಲಕ್ ಬಂದಿದ್ ನೋಡು.
ಲವ್ ಬ್ರೇಕಪ್ ಆದಾಗೂ ಇಷ್ಟ ಹೋಗಿರ್ಲಿಲ್ಲ, ಆದ್ರೆ ಇವಾಗ ತುಂಬಾ ಫೀಲ್ ಆಗ್ತಿದೆ. ಆದ್ರೂ ವಾಪಸ್ ಬರ್ತೀವಿ, ಏನ್ ಮಾಡೋದು, ಬಟ್ ಧೈರ್ಯ.
RCB ಎಷ್ಟೇ ಸಲ ಸೋಲಿ, ಎಷ್ಟೇ ಸಲ ಗೆಲ್ಲಿ, we support R C B.
I think this is the only cup we'll be getting this year. So ಈ ಸಲ ಕಪ್ not ನಮ್ದೇ.
बड़े बड़े दोस्ती में और छोटे छोटे बात होते रहते.
ಕಪ್ ಬರಲಿಲ್ಲ ಅಂದ್ರೆ ಪರವಾಗಿಲ್ಲ, ಕ್ಯಾಪ್ ಆರೆಂಜ್ ಕ್ಯಾಪ್ ಇದೆ RCB.
ಇನ್ನು ಹದಿನಾಲ್ಕು ಮ್ಯಾಚ್ ಸೋತ್ರು ಇದೇ ತರ ಟಿ ಶರ್ಟ್ ಹಾಕೊಂಡು ಬಂದು ಸಪೋರ್ಟ್ ಮಾಡ್ತೀವಿ.
ಪ್ರತಿ ಸಲ ಕಪ್ಪು ನಮ್ದು.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಈ ಸಲ ಹೆಣ್ಮಕ್ಳಿಗೆ ಗೆದ್ದಿದ್ದಾರೆ ಕಪ್ಪು, ಈ ಸಲ ಕಪ್ ನಂದೇನೆ.
ಇದೇ ಥರ ಆಡ್ತಾ ಇದ್ರೆ ಈ ವರ್ಷ ಇಲ್ಲ ಸರ್, ಮರ್ತು ಬಿಡ್ಬೇಕು.
ಏನ್ ಹೇಳೋಣ ಸರ್ RCB ಬಗ್ಗೆ, ಬ್ಯಾಟಿಂಗ್ ಇದ್ರೆ ಬೌಲಿಂಗ್ ಇರಲ್ಲ, ಬೌಲಿಂಗ್ ಇದ್ರೆ ಬ್ಯಾಟಿಂಗ್ ಇರಲ್ಲ.
R C B ladies are best.
Once an R C B fan, always an R C B fan.
ಭಾಳ ಖುಷಿಯಿಂದ ಬಂದಿರ್ತೀವಿ, ಹೋಗುವಾಗ ಅಷ್ಟೇ ಬೇಜಾರಾಗಕ್ಕೆ ವಾಪಸ್ ಹೋಗ್ತಾ ಇರ್ತೀವಿ.
It's okay, बड़े बड़े दोस्ती में और छोटे छोटे बात होते रहते.
Little disappointment R C B lost.
ಚೆನ್ನಾಗಿತ್ತು ಸರ್, ಬ್ಯಾಟಿಂಗ್ ಆಡಿದ್ರೆ ಬೌಲಿಂಗ್ ಆಡಲ್ಲ, ಬೌಲಿಂಗ್ ಆಡಿದ್ರೆ ಬ್ಯಾಟಿಂಗ್ ಆಡಲ್ಲ, ಆದರೂ ಆರ್ ಸಿ ಬಿನೇ. ದಿನೇಶ್ ಕಾರ್ತಿಕ್ ಸ್ವಲ್ಪ ಸಪೋರ್ಟ್ ಮಾಡಬೇಕಿತ್ತು, ಅವ್ರು ಮಾಡಿಲ್ಲ, ಆದರೂ ಪರವಾಗಿಲ್ಲ, ಮಾಡೋಣ.
We die hard fight for R C B, but ಎಲ್ಲಿ ಇದು ಮೂರನೇ ಮ್ಯಾಚ್ ಹೋಗೆ.
ಏನ್ ಹೇಳೋಣ ಸರ್ RCB ಬಗ್ಗೆ, ಬ್ಯಾಟಿಂಗ್ ಇದ್ರೆ ಬೌಲಿಂಗ್ ಇರಲ್ಲ, ಬೌಲಿಂಗ್ ಇದ್ರೆ ಬ್ಯಾಟಿಂಗ್ ಇರಲ್ಲ, ಇಷ್ಟೆಲ್ಲ ಹೇಳ್ತೀವಿ, but R C support.
But anyway, congratulation for Lucknow.
Govinda Govinda, ಏನ್ ಮಾಡೋಣ.
ನೆಕ್ಸ್ಟ್ ಮ್ಯಾಚ್ ನಮ್ದೇ.
Next match is
Very sad, very sad for R C B. Hopefully the next match we should do it. ಈ ಸಲ ಕಪ್ ನಮ್ದೇ.
ನೆಕ್ಸ್ಟ್ ಮ್ಯಾಚ್ ಪಕ್ಕ ನಮ್ದೇ ಸರ್, ಈ ಸಲನೂ ಪಕ್ಕ ಕಪ್ ನಮ್ದೇ ಸರ್, ಈ ಸಲ ಕಪ್ ನಮ್ದೇ. ಜೈ RCB.
ಕನ್ನಡದವ್ರನ್ನ ಕನ್ನಡದವ್ರನ್ನ ಹಾಕೊಳ್ಳಿ, ಇಲ್ಲ ಅಂದ್ರೆ ಈ ಸಲ ಕಪ್ ನಮ್ದು ಅಲ್ವೇ ಅಲ್ಲ, ಕನ್ನಡದವ್ರನ್ನ ಸೇರಿಸ್ಕೊಳ್ಳಿ ಪ್ಲೀಸ್.
बकवास मैच था, बकवास। उससे बकवास मैच कभी देखा ही नहीं।
ಹೆಣ್ಮಕ್ಳಿಗೆ ಕಪ್ಪು, ಗಂಡ್ ಮಕ್ಳಿಗೆ ಚಿಪ್ಪು
ಅಷ್ಟೇ.
ನಾಲ್ಕು ಮ್ಯಾಚ್ ಐತೆ, ಇಲ್ಲಿ ಮಾತ್ರ ಆಡಿಸ್ಬೇಡಿ, ಬೇರೆ ಕಡೆ ಆಡಿಸ್ಕೊತೀವಿ.
ಅರವತ್ತು ಸಲ ಅಲ್ಲ ಸರ್, ಆರ್ನೂರು ಸಲ ಸೋತ್ರು ನಾನು ಸಪೋರ್ಟ್ ಮಾಡೋದು.
Also, it's her birthday and this is the best gift she's ever gotten for her birthday. Happy birthday, Dinky. Come on, eat because of her.
Thank you.
Not very disappointing from R C B.
So disappointing.
ಒಂದ್ ಒಂದ್ ತಿಂಗಳು ರೂಮ್ ಬಾಡಿಗೆ ಹೋಯ್ತಲ್ಲ ನಾವು ಟಿಕೆಟ್ಗೆ, ಸೋಲಕ್ ಬಂದಿದ್ ನೋಡು.
ಈ ಸಲ ಚಂಬು ನಮ್ದೆ.
ಅಣ್ಣ ಏನಣ್ಣ ಇದು, ಲವ್ ಬ್ರೇಕಪ್ ಆದಾಗೂ ಇಷ್ಟ ಹೋಗಿರ್ಲಿಲ್ಲ, ಆದ್ರೆ ಇವಾಗ ತುಂಬಾ ಫೀಲ್ ಆಗ್ತಿದೆ. ಆದ್ರೂ ವಾಪಸ್ ಬರ್ತೀವಿ, ಏನ್ ಮಾಡೋದು, ಬಟ್ ಧೈರ್ಯ, ವಾಪಸ್ ಬಂದೇ ಬರ್ತೀವಿ. ಮುಂದಿನ ಸಲ ಕಪ್ ನಮ್ ಚೇಂಜ್ ಅನ್ನೋಕ್ಕಿಂತ ಹೇಳ್ಬೇಕಂದ್ರೆ ಮ್ಯಾನೇಜ್ಮೆಂಟೇ ಚೇಂಜ್ ಆಗ್ಬೇಕು. ಎಲ್ಲ ಬಿಟ್ಬಿಟ್ಟು ಹೊರಗಡೆ ಅವ್ರಿಗೆ ಬಿಟ್ಬಿಟ್ಟು ನಮ್ಮ ಕನ್ನಡದವ್ರು ಇದ್ದಾರೆ ಎಷ್ಟೋ ಜನ, ಅವ್ರಿಗೆ ಕೊಡಬೇಕು. ಅನಿಲ್ ಕುಂಬ್ಳೆ ಅವರವ್ರೆ, ಅವ್ರಿಗಾದ್ರೂ ಕೊಡಬೇಕು. ಕನ್ನಡ ಪ್ಲೇಯರ್ಸ್ ಫಸ್ಟ್ ತಗೊಳ್ರಪ್ಪ, ಕನ್ನಡ ಪ್ಲೇಯರ್ಸ್ನ ಆಡ್ಸ್ರು. ಯಾರೋ ಹದಿನಾಲ್ಕು ಕೋಟಿ ಕೊಟ್ಟೆ, ಹದಿನೆಂಟೂವರೆ ಕೋಟಿ ಕೊಟ್ಟು ನಾಲ್ಕು ಬಾಲಿಗೆ ಔಟ್ ಆಗ್ತಾನೆ, ಅವನನ್ನ ತಗೊಂಡು ಏನೋ ಮಾಡ್ತೀರಾ? ಕನ್ನಡದವ್ರು ಕೊಡ್ರು, ಅದೇ ನಾಲ್ಕು ಕೋಟಿ ಕೊಡ್ರಿ, ಬಂದು ಆಡ್ತಾರೆ ಚೆನ್ನಾಗಿ.
ತುಂಬಾ ಆಯ್ತು. ನೆಕ್ಸ್ಟ್ ನೆಕ್ಸ್ಟ್ ಮ್ಯಾಚ್ ನಮ್ದೇ ಸರ್.
ಈ ಸಲ ಕಪ್ ನಮ್ದೆ.
ಅಣ್ಣ. ಈ ಸಲ ಇಲ್ಲ ಅಣ್ಣ, ಗ್ಯಾರಂಟಿ ಸುಳ್ಳು ಅಣ್ಣ, ಇದು ಸುಳ್ಳು. ಈ ಸಲ ಕಪ್ಪಿಲ್ಲ ಬಿಡ್ರಿ. ಡೂಪ್ಲೇಸ್ನ ಡೂಪ್ಲೆಸ್ನ ಕುನ್ಸ್ಬೇಕು, ಒಳ್ಳೆ ಆಲ್ರೌಂಡರ್ ಆಡಿಸ್ಬೇಕು, ಕಪ್ ಗೆಲ್ತೀರಿ.
ಒಂದ್ಸಲ ಅಲ್ಲ, ಇದೇ ತರ ಹದಿನಾಲ್ಕು ಮ್ಯಾಚ್ ಹದಿನಾಲ್ಕು ಸೋತ್ರು ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತೀವಣ್ಣ. ಆ ತರ ಫ್ಯಾನ್ಸ್ ಇರೋದಕ್ಕೆ RCB ಫ್ಯಾನ್ಸ್ ಇಲ್ಲದೆ RCB ಇಲ್ಲ. RCB ಇಂದ ಫ್ಯಾನ್ಸ್ ಅಲ್ಲ, ಫ್ಯಾನ್ಸ್ ಇಂದ RCB. ಈ ಮ್ಯಾಚ್ ಸೋತ್ರು ನೆಕ್ಸ್ಟ್ ಮ್ಯಾಚ್ ಬರ್ತೀವಿ, ನೆಕ್ಸ್ಟ್ ಮ್ಯಾಚ್ ಸಪೋರ್ಟ್ ಮಾಡ್ತೀವಿ. ನೆಕ್ಸ್ಟ್ ಮ್ಯಾಚ್ ಸೋತ್ರು ಅದ್ರ ನೆಕ್ಸ್ಟ್ ಮ್ಯಾಚ್ ಇನ್ನು ಹದಿನಾಲ್ಕು ಮ್ಯಾಚ್ ಸೋತ್ರು ಇದೇ ತರ ಟಿ ಶರ್ಟ್ ಹಾಕೊಂಡು ಬಂದು ಸಪೋರ್ಟ್ ಮಾಡ್ತೀವಿ.
ಮ್ಯಾಚ್ ಬರ್ತೀವಿ.
ಆರ್ ಸಿ ಬಿನ ಯಾವತ್ತೂ ಬಿಡಲ್ಲ ಅಣ್ಣ, R C B for ever.
ಸುಲಭವಾಗಿ ಕಪ್ ಗೆದ್ದು ಬಿಟ್ರೆ ಅದಕ್ಕೆ ಬೆಲೆ ಇರಲ್ಲ, ಅದು ಬೆಟ್ಟದವು. ನಮ್ಮ ಅಪ್ಪು ಬಾಸ್ ಹೇಳಿದ್ದಾರೆ ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ. ಈ ಸಲ ಹೆಣ್ಮಕ್ಳು ಗೆದ್ದಿದ್ದಾರೆ ಕಪ್ಪು, ಈ ಸಲ ಕಪ್ ನಂದೇನೆ.
It's okay, R C B ಸೋತಿದ್ದಾರೆ, but haters troll ಮಾಡಕ್ ಸ್ಟಾರ್ಟ್ ಮಾಡ್ಬೋದು. ಬಟ್ ಅವ್ರಿಗೆಲ್ಲ ಏನು ಹೇಳ್ಬೇಕಂದ್ರೆ RCB ಸೋತ್ರು ಗೆದ್ರೂ ನಾವು ಮಾತ್ರ ಅವ್ರನ್ನ ಬೈಬೋದು, ಬೇರೆಯವ್ರು ಬೈಯೋಂಗಿಲ್ಲ. ಸೊ it's okay, ಸೋತ್ರು ಪರವಾಗಿಲ್ಲ, R C B forever. It's okay, next match win ಆಗ್ತಾರೆ.
ತುಂಬಾ ಕೆಟ್ಟದಾಗಿ ಬ್ಯಾಟಿಂಗ್ ಆಡಿದ್ರು, ಡ್ರಾಪ್ ಕ್ಯಾಚಸ್ ಮಾಡಿದ್ರು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ, ಅದಕ್ಕೆ ಸೋತ್ರು.
ಮ್ಯಾನೇಜ್ಮೆಂಟ್ ದಯವಿಟ್ಟು ಗಮನ ವಹಿಸಿ, ಬೇರೆ ಪ್ಲೇಯರ್ಸ್ನ ತಗೊಂಡು ದಯವಿಟ್ಟು ಚೆನ್ನಾಗಿ ಆಡಿಸಿ. ಈ ಸಲ ಕಪ್ ನಮ್ಮದು, ಹೆಣ್ಮಕ್ಳು ನಾವು ಗೆದ್ದಿದ್ದೀವಿ. RCB ಫ್ರಾಂಚೈಸಿಗೆ ಒಂದು ಕಪ್ ಬಂದಿದೆ. ಯಾವತ್ತಿದ್ರು ನಾವು RCB ಫ್ಯಾನ್ಸೇ. ಯಾರು ಬೇರೆ ಅವ್ರು ಬಂದು ಆರ್ ಸಿ ಬಿನ ಬೈಯಂಗಿಲ್ಲ. ಆ ಟೀಮ್ ಥರ ಬೇರೆ ಲಾಯಲಿಟಿ ಯಾವ ಟೀಮ್ಗೂ ಬರಲ್ಲ. ಜೈ RCB.
ದಯವಿಟ್ಟು ಕಂಪ್ಲೀಟಾಗಿ ಮ್ಯಾನೇಜ್ಮೆಂಟ್ ಚೇಂಜ್ ಆದರೆ ಮಾತ್ರನೇ ಕಪ್ ಗೆಲ್ಲೋದಕ್ಕಾಗೋದು. ಇಲ್ಲಾಂದರೆ ಇದೇ ಥರ ಫ್ಯಾನ್ಸ್ಗೆ ಖರ್ಚುಗಳಿಲ್ಲದೆ ಟೀ ಶರ್ಟ್ಗಳೆಲ್ಲ ರೇಟ್ಗಳು ಜಾಸ್ತಿ. ಈ ಮ್ಯಾಚ್ ಫೀಸ್ಗಳು ನೋಡಿದ್ರೆ ಎಲ್ಲ ಗ್ರೌಂಡ್ಗಿಂತ ಈ ಗ್ರೌಂಡಲ್ಲಿ ಜಾಸ್ತಿ.
ನೀರು ಬೇರೆ ಇಲ್ಲ,
Bengaluru ಲ್ಲಿ ಬೇರೆ ನೀರು ಬೇರೆ ಇಲ್ಲ. ತುಂಬ ಕಷ್ಟ ಇದೆ ಈ ಸಲ ಕಪ್ ನಮ್ಮದು.
ಹೊಸ ಅಧ್ಯಾಯ ಅದೇ ಪಾಠ, ಅದೇ
ಪಾಠ, ಅದೇ ಹೊಸ ಅಧ್ಯಾಯ. ಏನು ಚೇಂಜ್ ಮಾಡ ಆ ಕಡೆ ಬೌಲರ್ಸ್ ನೋಡ್ರಿ ಹೆಂಗ್ ಲೈನಲ್ಲಿ ನಿಂತು ಹೊಡಿತಾರೆ. ನಮ್ಮ ಕಡೆ ನೋಡಕ್ಕೆ ಹೇಳ್ರಿ ಎಲ್ಲ ಫುಲ್ ಟಾಸ್. ಆ ಲಾಸ್ಟ್ ಎರಡು ಓವರ್ಗೆ ಮೂರ್ ಮೂರ್ ಸಿಕ್ಸ್ ಹೊಡ್ಸ್ಕೊಂತಾರೆ ಒಂದೊಂದು ಓವರಲ್ಲಿ. ಹಿಂಗಿದ್ರೆ ಎಲ್ಲಿಂದ ಗೆಲ್ಲೋದು?
ಸರ್ RCB ಕಪ್ ನಮ್ದೇ ಈ ಸಲ. ಇಲ್ಲ ಮತ್ತೆ ಗೆಲ್ತಾರೆ, ಮತ್ತೆ ಗೆಲ್ತಾರೆ.
ಆರ್ ಸಿ ಬಿನ ಯಾವತ್ತೂ ಬಿಡಲ್ಲ, ಮತ್ತೆ ಗೆಲ್ತಾರೆ.
ಈ ಸಲ ಕಪ್ ನಮ್ದೇ.
ಸೋಲು ಗೆಲುವು ಆರ್ ಸಿ ಬಿನೇ ನಮ್ಮ ಒಲವು.
ಸೂಪರ್ ಸೂಪರ್ ಅಣ್ಣ ಮ್ಯಾಚ್ ಅಲ್ಟಿಮೇಟ್.
ಬ್ಯಾಟಿಂಗ್ ಚೆನ್ನಾಗಿ ಆಡ್ರೆ ಬೌಲಿಂಗ್ ಚೆನ್ನಾಗಿ ಆಡಲ್ಲ, ಬೌಲಿಂಗ್ ಚೆನ್ನಾಗಿ ಮಾಡಿದ್ರೆ ಬ್ಯಾಟಿಂಗ್ ಮಾಡಲ್ಲ, ಎಲ್ಲ ಚೆನ್ನಾಗಿ ಮಾಡಿದ್ರೆ ಫೀಲ್ಡಿಂಗ್ ಮಾಡಲ್ಲ. ಕಪ್ ಮಾತ್ರ ನಮ್ದು ಅಷ್ಟೇ.
Oh, unlucky today, but next match will definitely win. Yes, okay,
will win next match.
ಇದೇ ಥರ ಆಡ್ತಾ ಇದ್ರೆ ಈ ವರ್ಷ ಇಲ್ಲ ಸರ್, ಮರ್ತು ಬಿಡಬೇಕು. ಪ್ರತಿ ಎಷ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡ್ಬಿಟ್ಟು ನಾವು ಬರ್ತೀವಿ, ನಾವು ಅಂದ್ಕೊಂಡಿದ್ದ ಟೀಮಲ್ಲಿ ಆಡಲ್ಲ, ಸೀದಾ ಸೇಮ್ ಟೀಮಲ್ಲಿ ಆಡ್ತಾರೆ, ಸೇಮ್ ಅದೇ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಲಾಸ್ಟಲ್ಲಿ ಒಂದು ಎಕ್ಸ್ಟ್ರಾ ಬ್ಯಾಟ್ಸ್ಮನ್ ಯಾವಾಗಲೂ ಇಟ್ಕೊಬೇಕು ಅಂತ ಇಡೀ ಫ್ಯಾನ್ಸ್ ಎಲ್ಲ.
ವೀಕು ಬ್ಯಾಟಿಂಗ್ ವೀಕ್ ಆಗ್ಬಿಡ್ತು. ಆ್ಯಕ್ಚುಲಿ ಈ ಥರ ಟೀಮ್ ಇರಲಿಲ್ಲ, ಈ ಥರ ತೀರಾ ವರ್ಸ್ಟ್ ಆಗ್ತಾ ಇದೆ ಟೀಮು. ಭಾಳ ಖುಷಿಯಿಂದ ಬಂದಿರ್ತೀವಿ, ಹೋಗುವಾಗ ಅಷ್ಟೇ ಬೇಜಾರಾಗಕ್ಕೆ ವಾಪಸ್ ಹೋಗ್ತಾ ಇರ್ತೀವಿ. ಆದರೂ RCB ಬಿಟ್ಕೊಡಕ್ಕೆ ಮನಸ್ಸು ಬರ್ತಾ ಇಲ್ಲ. ಗೆದ್ದೇ ಗೆಲ್ತೀವಿ ಒಂದಿನ ಅಂದ್ಕೊಂಡು ಹೋಪಿಂದ ಬಂದು ನೋಡ್ತೀವಿ.
ಫ್ಯಾಫ್ ಡುಪ್ಲೆಸಿಸ್, VIrat Kohli ಮತ್ತು ಮ್ಯಾಕ್ಸ್ವೆಲ್, ಈ ಮೂರು ವಿಕೆಟ್ ಬಿತ್ತು ಅಂದರೆ ಫುಲ್ ಕಂಪ್ಲೀಟ್ ಟೀಮ್ ಎಫರ್ಟ್ಸು ಇಲ್ಲಿ ಝೀರೋ ಆಗಿಬಿಡುತ್ತೆ. ಎಮೋಷನ್ಸ್ಗೆ ಹರ್ಟ್ ಮಾಡಬಾರ್ದು, ಫ್ಯಾನ್ಸ್ ಎಮೋಷನ್ಸ್ಗೆ. ಸೊ ಹಂಗೆ ತುಂಬ ಬೇಜಾರಾಗ್ತಾಯಿದೆ.
ಈ ಥರ
ಮಾತಾಡ್ತಾ RCB ಬಗ್ಗೆ ಮನೆ ಮಕ್ಕಳ ನೀನೇನು ಅದು
ಇಲ್ಲಿ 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 ಇಲ್ಲಿ
Loki very disappointed in R C B the way they played today. I think this is the only cup we'll be getting this year. So, ಈ ಸಲ ಕಪ್ not ನಮ್ದೇ. Thank you. Thank you.
R C B ಮೇಲೆ ನಂಬಿಕೆ ಇಟ್ಟರೆ ದೇವರು, ಕಪ್ಪೆಲ್ಲ ಯಾಕೆ, ಏನಂತೀರಾ?
ಬೈ, ಇದು ಹೊಸ ಅಧ್ಯಾಯ, ಈ ಸಲ ಕಪ್ ನಮ್ದೇ.
I feel very bad because R C B lost. Glenn Maxwell only plays for Australia. He doesn't play well for India. Every match he gets duck out.
Virat ಇರೋವರೆಗೂ R C B cup ಗೆಲ್ಲಲ್ಲ.
We love R C B. It was intense match though, but we love you R C B. We support you R C B forever. R C B.
Match R C B हार हारने की आदत हो चुकी है हमें, हम हारते देख चुके हैं उसको, बहुत ज़्यादा दुखी होके जा रहे हैं।
ಗೆದ್ರು ಸತ್ರು ಈ ಸಲ ಕಪ್ ನಮ್ದೇ.
ಸೋತ್ರು R C B fans ಯಾವತ್ತೂ ಕಮ್ಮಿ ಆಗಲ್ಲ. ಕಪ್ ಬರಲಿಲ್ಲ ಅಂದ್ರೆ ಪರವಾಗಿಲ್ಲ, ಕ್ಯಾಪ್ ಆರೆಂಜ್ ಕ್ಯಾಪ್ ಇದೆ. R C B orange cap ನಮ್ಮ ಹತ್ರ ಇದೆ ಆರ್ ಸಿ ಬಿಗೆ.
R C B forever, win or lose, R C B ಜೊತೆ ಕೊನೆ ಉಸಿರು ಇರೋ ತನಕ R C B fans ಇರ್ತೀರಿ. ನೆಕ್ಸ್ಟ್ ಸ್ಟ್ರಾಂಗ್ ಆಗಿ ಬರ್ತೀವಿ.
ಗೆಲ್ಲೋದಿಲ್ಲ ಬಿಡಿ, R C B ಅವ್ರು ಇಷ್ಟೇ ಅವ್ರ ಕತೆ.
Forever R C B.
ಅಪ್ಪ ಏನ್ ಹೇಳ್ತೀಯಪ್ಪ?
ಈ ಸಲ ಕಪ್ ನಮ್ದೇ. ಈ ಸಲ ಬರಲಿಲ್ಲ ಅಂದ್ರೆ ನೆಕ್ಸ್ಟ್ ಸಲಿನೂ ನಮ್ದೇ ಕಪ್ಪು.
R C B ಎಷ್ಟೇ ಸಲ ಸೋಲಿ, ಎಷ್ಟೇ ಸಲ ಗೆಲ್ಲಿ, we support R C B.
Batting ಮಾಡಿದ್ರೆ ಬೌಲಿಂಗ್ ಮಾಡಲ್ಲ, ಬೌಲಿಂಗ್ ಮಾಡಿದ್ರೆ ಬ್ಯಾಟಿಂಗ್ ಮಾಡಲ್ಲ. ನೋಡೋಕ್ಕಂತೂ ಟಿ ಟ್ವೆಂಟಿ ಮ್ಯಾಚ್ ಥರ ಇರಲಿಲ್ಲ, ಟೆಸ್ಟ್ ಮ್ಯಾಚ್ ಥರ ಇತ್ತು.
ಇನ್ನೂ ಚಾನ್ಸ್ ಇದೆ, ವಿನ್ ಆಗ್ಬೋದು. ಇನ್ನು ನಾವು R C B supporters ತುಂಬ ಲಾಯಲ್ ಆಗಿದ್ದೀವಿ. ಇನ್ನು ಫೈನಲ್ಸ್ಗೆ ಟೈಮ್ ಇದೆ, ಆಡ್ತಾರೆ.
ಸೋತ್ರು ಗೆದ್ರು ನಾವು ಯಾವಾಗಲೂ ಆರ್ ಸಿ ಬಿನೇ. ಟಾಪ್ ಆರ್ಡ್ರು ಸ್ವಲ್ಪ ಚೆನ್ನಾಗಿ ಆಡಬೇಕು, ಬೌಲಿಂಗ್ ಸ್ವಲ್ಪ ಚೆನ್ನಾಗಿ ಮಾಡ್ಕೋಬೇಕು ಅಷ್ಟೇ. For ever R C B.
ನಮ್ಮ ಬಾಸು ಅಪ್ಪು ಒಂದೇ ಒಂದ್ಸಲ ಹೊಡಿತೀವಿ ಕಪ್ಪು.
ಮೂರ್ ಸಲ ಸೋತ್ರು, ಐದ್ನೂರು ಸಲ ಸೋತ್ರು, ಸಾವಿರ ಸಲ ಸೋತ್ರು ನಾವು ಆರ್ ಸಿ ಬಿನೇ. R C B for ever. Jai R C B, ಜೈ ಕರ್ನಾಟಕ ಮಾತೆ.
अगली बार हम जीतेंगे, इस बार हार गए, पक्का जीतेंगे, हम टॉप में आ जाएंगे नेक्स्ट टाइम.